ಕಣ್ಣೀರೇ ಬರ್ತಿಲ್ಲ, ನಾಟಕ ಆಡ್ಬೇಡ. ಏನಕ್ಕೆ ಇಲ್ಲಿ ನಾಟಕ ಆಡ್ತಿದ್ದೆ ನನಗೆ ಗೊತ್ತಾಗ್ತಾ ಇಲ್ಲ, ಕಣ್ಣೀರೇ ಬರ್ತಾ ಇಲ್ಲ. ಇವಾಗ ನನ್ನ ಎಕ್ಸ್ನ prank ಅಲ್ಲ, ನನ್ನ ಹೆಂಡ್ತಿನ prank ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಎಕ್ಸ್ ಜೊತೆ ಎರಡು ದಿನ ಟ್ರಿಪ್ ಹೋಗ್ತಿದ್ದೀನಿ ಅಂತ ನೋಡೋಣ, ಅವಳ ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಅಂತ. ಮೈಕ್ನ ಇಲ್ಲ ಹಾಕ್ಕೊಂಡಿದ್ದೀನಿ ಕಾಣಿಸ್ಬಾರ್ದು ಅಂತ. ಸೊ ಹೇಗೆ ಬರ್ತಾ ಇದೆ ಅಂತ ಎಲ್ಲ ನೋಡೋಣ ಬನ್ನಿ, prank ಮಾಡೋಣ, ಎಲ್ಲ ಸೆಟಪ್ ಮಾಡಿ. ಮಲಗಿದ್ದಾಳೆ, ನಾನಿವಾಗ ಇಲ್ಲೆಲ್ಲಾದರೂ ಸೆಟಪ್ ಮಾಡಬೇಕು. ಕೊರಗಿ ಸೌಂಡ್ ಕೇಳಿಸ್ತಿದ್ಯಾ? ನಾನು ಇಲ್ಲಿ ಈ ಆ್ಯಂಗಲಲ್ಲಿ ಕ್ಯಾಮ್ರಾನ ಸೆಟ್ ಇವಾಗ ಅವಳನ್ನ ಕರಿತೀನಿ, ನೋಡೋಣ ಏನು ರಿಯಾಕ್ಷನ್ ಇರುತ್ತೆ. ಸ್ವಾತಿ, ನನಗೆ ಸಂಗೀತ ಫೋನ್ ಮಾಡಿದ್ಲು, ನಾನು ಅವಳ ಜೊತೆ ಆಚೆ ಹೋಗ್ತಿದ್ದೀನಿ.
ಯಾಕೆ?
ಯಾಕೆ ಅಂದರೆ
ಅದೇ ಯಾಕೆ
ತುಂಬ ದಿನ ಆದಮೇಲೆ ಫೋನ್ ಮಾಡಿದ್ದಲ್ಲ, ಹೋಗ್ತಾ ಇದ್ದೀನಿ.
ಅವಳು ಫೋನ್ ಮಾಡಿದ್ಲು ಅಂತ ಯಾಕೆ ಹೋಗ್ತಿದೀಯಾ?
ಅವಳು ಫೋನ್ ಮಾಡಿದ್ಲು ಅಂತ ಯಾಕೆ ಹೋಗ್ಬಾರ್ದು?
ಅದೇ ಯಾಕೆ ಮತ್ತೆ
ನೀಗೇನಕ್ಕೆ ಬರ್ತೀಯ ನನ್ನ ಜೊತೆ?
ಒಬ್ಬನೇ ಹೋಯ್ತೀಯ? ನಾನು ಬರ್ತೀನಿ.
ಏ ಹಿಂಗೇನು ತಲೆಗಿಲ್ಲ ಏನಾದ್ರು ಕೆಟ್ಟೈತಾ? ಇಬ್ರನ್ನ ಕರ್ಕೊಂಡು ಹೋಗ್ತಾರೆ ಯಾವನಾದ್ರು.
ಅದ್ರಲ್ಲಿ ಏನಂತೆ? ನಾನು ಬಂದ್ರೆ ನಿನ್ಗೇನಾಗುತ್ತೆ?
ಏನು ಅದ್ರಲ್ಲಿ ಏನಂತೆ? ನಾನು ನಿನಗೆ ಹೇಳ್ತಾ ಇರೋದು ಅರ್ಥ ಆಗ್ತಿಲ್ವಾ? ನಾನು ಎಕ್ಸ್ ಜೊತೆ ಹೋಗ್ತಾ ಇರೋದು, ನಾನು ಆಚೆ ಎಕ್ಸ್ ಜೊತೆ ಆಚೆ ಹೋಗ್ತಾ ಇರೋದು.
ಏನ? ಯಾಕೆ ಹೋಗ್ತಿದ್ಯಾ? ಬಿಡು. ಏನು, ನಾನು ಬರ್ತೀನಿ ನಿನ್ ಜೊತೆ.
ಯಾಕೆ ಹೋಗ್ತಿದ್ಯಾ ಅಂದ್ರೆ ಏನಲ್ಲಿ? ನೀನೇನಕ್ಕೆ ಬರ್ತೀಯಾ? ನೀನೇನಕ್ಕೆ ಬರ್ತೀಯಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೀನೇನಕ್ಕೆ ಬರ್ತೀಯಾ?
ನೀನ್ ಯಾಕೆ ಹೋಗ್ತಿದ್ಯಾ ಇವಾಗ? ನಾನೇನ್ ಮಾಡ್ದೆ ನಿನ್ಗೆ?
ನೀನೇನು ಮಾಡಿಲ್ಲ, ನನಗೆ ತುಂಬ ದಿನ ಆದಮೇಲೆ ಕಾಲ್ ಮಾಡಿದಲ್ಲ, ನಾನು ಹೋಗ್ತಿದ್ದೀನಿ.
ಅದಕ್ಕೆ
ಏನು ಅದಕ್ಕೆ?
ಅವಳು ಫೋನ್ ಮಾಡಿದ್ಲು ಅಂತ ಯಾಕೆ ಹೋಗ್ಬೇಕು ನೀನು?
ಅವ್ರು ಟ್ರಿಪ್ ಹೋಗ್ತಿದ್ದೀವಿ.
ಟ್ರಿಪ್ ಹೋಗೋದಾರ ಒಂದಿನ ಹೋಗ್ಬಾ.
ನಾನು ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಧರ್ಮಸ್ಥಳ ಏನು ಎಲ್ಲಿ ಎಲ್ಲಿದ್ಯಾ ಹೋಗ್ಬಿಟ್ಟು ಬರೋಕ್ಕೆ?
ನಾನು ಬರ್ತೀನಿ ಬಾ ಮತ್ತೆ.
ನೀನೇನು ಬರ್ತೀಯಾ? ನಮ್ಮಿಬ್ರ ಮಧ್ಯೆ ನೀನು ಬಂದು ಏನು ಮಾಡ್ತೀಯಾ?
ನಿಮ್ಮಿಬ್ರ ಮಧ್ಯೆ ಅಂದ್ರೆ ಏನರ್ಥ?
ನಮ್ಮಿಬ್ರ ಮಧ್ಯೆ ಏನು ಅರ್ಥ ಅಂತ ನಿನಗೆ ಗೊತ್ತಿಲ್ವಾ?
ನಂಗೆ ಗೊತ್ತಾಗುತ್ತೆ ಏನರ್ಥ? ಫ್ರೆಂಡು ತಾನೆ.
ಗೊತ್ತಾಗಲ್ಲ ಅಂದರೆ ಸುಮ್ಮನೆ ಇರು.
ಹಂಗೆಲ್ಲ ಹೋಗ್ಬೇಡ ಒಬ್ನೊಬ್ನೇ.
ನಾನು ಒಬ್ಬೊಬ್ಬನೇ ಹೋಯ್ತಿಲ್ಲ, ಅವ್ರ ಜೊತೆ ಹೋಯ್ತಾ ಇರೋದು.
ನಾನು ಬರ್ತೀನಿ ತೆಗಿ.
ಏನು ತೆಗಿಲಿ?
ನಾನು ಬರ್ತೀನಿ. ಬ್ಯಾಗ್ ಇಲ್ಲ ಐತೆ ನಡಿ ಹೋಗೋಣ.
ನಂಗೆ ಬೇಡ ನೀನು.
ನಾನು ಬಟ್ಟೆ ತಗೊಬರ್ತೀನಿ.
ಬೇಡ ಅಂದೆ ತಾನೇ?
ಪ್ಲೀಸ್ ದರ್ಶ, ಬೇಜಾರು ಮಾಡ್ಬೇಡ, ಏನೇನೋ ಮಾತಾಡ್ಬೇಡ ಈ ಥರ.
ನಾನು ಹೇಳ್ತಿಲ್ವಾ ನನಗೆ ಇಷ್ಟ ಇಲ್ಲ.
ಯಾರಿಷ್ಟ ಇಲ್ಲ?
ನೀನು
ಪ್ಲೀಸ್, ಹೆಂಗ್ ಬೇಜಾರಾಗ್ತೈತೆ, ಮಾತಾಡ್ಬೇಡ ಇಷ್ಟೊಂದು.
ನಿನಗೆ ಬೇಜಾರಾಗ್ತಿದೆ ಅಂದರೆ ನಾನು ಏನು ಮಾಡೋಕ್ಕಾಗ್ತಾ ಇಲ್ಲ. ಎರಡು ದಿನ ಹೋಗ್ಬಿಟ್ಟು ಬರ್ತೀನಿ ಅಷ್ಟೇ.
ಬೇಜಾರು ಮಾಡ್ಬೇಡ ಪ್ಲೀಸ್.
ನೀನೇನು ಹೇಳಿದ್ರು ಅಷ್ಟೇ, ಏನು ಹೇಳಿಲ್ಲ ಅಂದ್ರೂ ಅಷ್ಟೇ.
ತರುಷ್ ಪ್ಲೀಸ್ ಕಣ, ನಿನ್ ಕೈ ಮುಗಿತೀನಿ, ನಿಂಗೆಲ್ಲ ಮಾಡ್ಬೇಡ.
ನೀ ನೀನೇನು ಹೇಳಿದ್ರು ಅಷ್ಟೇ. ಅಲ್ಲೇನು ಕಣ್ಣೀರು ಬರ್ತಾ ಇಲ್ಲ, ಏನಕ್ಕೆ ಅಳಕ್ಕೆ ಹೋಗ್ತೀಯಾ? ಸುಮ್ಮನೆ ಏನು ನಾಟಕ ಆಡ್ತೀಯಾ?
ಈ ತರ ಮಾತಾಡ್ಬೇಡ, ಬೇಜಾರಾಗುತ್ತೆ ಮನ್ಸಿಗೆ, ಪ್ಲೀಸ್.
ಅಲ್ಲೇನು ಕಣ್ಣೀರು ಬರ್ತಾ ಇಲ್ಲ, ಯಾಕೆ ನಾಟಕ ಆಡ್ತಿದ್ಯಾ?
ತರುಷ್, ಕಣ್ಣೀರ್ ಹಾಕಿದ ತಕ್ಷಣ ಮಾತ್ರ ಎಲ್ಲ ಅಲ್ಲ, ಪ್ಲೀಸ್ ಬೇಡ.
ನೋಡ್ಕೋ, ಕಣ್ಣೀರು ಬರ್ತಾ ಇಲ್ಲ.
ಬೇಡ, ತೆಗಿಬೇಡ ಹಂಗೆಲ್ಲ,
ನಾಟಕ ಏನಕ್ಕೆ ಆಡ್ತಿದ್ಯಾ? ನೀನು ಕಣ್ಣೀರು ಬರ್ತಾ ಇಲ್ಲ, ಕಣ್ಣೀರು ಬರ್ತಾ ಇಲ್ಲ, ನಾಟಕ ಆಡ್ಬೇಡ, ಕಣ್ಣೀರು ಬರ್ತಾ ಇಲ್ಲ.
ಬೇಜಾರಾಗುತ್ತೆ ತರುಷ್, ಪ್ಲೀಸ್ ಬೇಡ. ಆಯ್ತು, ನಾಟಕ ಅಲ್ಲ, ಪ್ಲೀಸ್
ಗೊತ್ತಾಯ್ತೈತೆ
ಹೋಗ್ಬೇಡ.
ಗೊತ್ತಾಯ್ತೈತೆ ಗೊತ್ತಾಯ್ತೈತೆ ಎಷ್ಟು ನಾಟಕ ಆಡ್ತಿದ್ಯಾ ಅಂತ.
ನಾನು ಇಷ್ಟ ಇಲ್ವಾ ನಿನ್ಗೆ ಹಂಗಾದ್ರೆ?
ಇಲ್ಲ,
ತರುಷ್, ಮನ್ಸು ಮುಡ್ಕೊಂಡು ಹೇಳು, ನಾನು ಇಷ್ಟ ಇಲ್ಲ ಅಂತ.
ಮನ್ಸಲ್ಲಿ ಎಲ್ಲಿ ಮುಡ್ಕೊಂಡು ನೀನು ಹೇಳು, ಎಲ್ಲೈತೆ
ಮನ್ಸು ಮುಡ್ಕೊಂಡು ಹೇಳು ತರುಷ, ಪ್ಲೀಸ್.
ಅದು? ಮನ್ಸು ಎಲ್ಲೈತೆ? ಮನ್ಸು ಅಲ್ಲೈತೆ.
ಬೇಡ, ಹಿಂಗೆಲ್ಲ ಮಾತಾಡ್ ಬೇಜಾರು ಮಾಡ್ಬೇಡ ಪ್ಲೀಸ್.
ಕ ಕತೆ ಹೊಡಿಬೇಕು, ಇಷ್ಟೊಂದು ಹೊಡಿಬಾರ್ದು.
ಇಷ್ಟು ದಿನ ಹೇಳ್ತಾರದು ಇವಾಗೇನೋ ಫೋನ್ ಬಂತು?
ನನಗೆ ಬಂದೈತೆ, ನಾನು ಹೋಯ್ತೀನಿ ಕಣೆ. ನಿಂಗೇನು ಪ್ರಾಬ್ಲಮ್ಮು?
ಅಲ್ಲ, ಯಾಕೆ ಮಾಡಬೇಕು ಫೋನ್ ಎಲ್ಲ?
ಫೋನ್ ಮಾಡಿ ಇಷ್ಟು ದಿನ ಮಾಡಿದ್ಲ, ಇವಾಗ ಮಾಡಿದಲ್ಲ, ನಾನು ಹೋಗ್ತೀನಿ.
ಹಂಗಾರೆ ಇಷ್ಟು ದಿನ ಏನು?
ಏನು ಇಷ್ಟು ದಿನ ಏನು?
ಮತ್ ಫ್ರೆಂಡು ತಾನೇ ನೀನು ಹೇಳ್ತಿದ್ದಿದ್ದು?
ಹ್ಞೂ, ಫ್ರೆಂಡೇ, ಫ್ರೆಂಡ್ ಜೊತೆನೇ ಆಚೆ ಹೋಗ್ತಿದ್ದೀನಿ.
ಫ್ರೆಂಡ್ ಜೊತೆ ಆಚೆ ಹೋಗೋದ್ರೆ ನಾನೇನ್ ಮಾಡಿದ್ದೆ? ನನ್ನನ್ನು ಕರ್ಕೊಂಡು ಹೋಗು, ಏನಾಗುತ್ತೆ?
ನಮ್ಮ ಫ್ರೆಂಡ್ ಜೊತೆ ನೀನೇನಕ್ಕೆ ಬರ್ತೀಯಾ? ಬೇಡ,
ನಿನಗೆ ಫ್ರೆಂಡ್ ಅಂದ್ಮೇಲೆ ಇಬ್ರಿಗೂ ತಾನೇ, ನಡಿ ಹೋಗೋಣ.
ನನಗೆ ಬೇಡ, ಜಾಸ್ತಿ ಕತೆ ಬೇಡ, ನನಗಿರೋಕ್ಕೆ ಇಷ್ಟ ಇಲ್ಲ.
ನಾನು ರಜಾ ತಗೋತೀನಿ ಇವತ್ತು.
ಬೇಡ,
ನಾನು ಎರಡು ದಿನ
ನನಗೆ ನಿನ್ನ ಜೊತೆ ಹೋಗೋಕ್ಕೆ ಇಷ್ಟ ಇಲ್ಲ, ನಾನು ಅವಳ ಜೊತೆ ಹೋಗ್ತೀನಿ.
ಅವ್ರ ಜೊತೆ ಹೋಗಕ್ಕೆ ಇಷ್ಟ ಆಯ್ತಾ ಹಂಗಾದ್ರೆ?
ಇರೋದಕ್ಕೆ ಹೋಗ್ತಾ ಇರೋದು.
ಸರಿ, ಫೋನ್ ತಗೋ ಇಲ್ಲಿ, ಮನೆಗೆ ಫೋನ್ ಮಾಡು, ಮನೆಗೆ ಫೋನ್ ಮಾಡು, ನಾನು ಹಿಂಗೆ ಮಾಡ್ತಿದ್ದೀನಿ ಸರಿನಾ ಅಂತ.
ನಾನು ಫೋನ್ ತಗೊಂಡಿದ್ದೀನಿ. ಏನಂತ? ಯಾರ ಮನೆಗೆ?
ಹಾಂ, ನಿಮ್ಮ ಮನೆಗೆ ಫೋನ್ ಮಾಡು,
ಅಲ್ಲ, ನಮ್ಮ ಮನೆಗೆ ನಾನು ನಿನಗೆ ಫೋನ್ ಮಾಡು ಇಲ್ಲಿ.
ಫೋನ್ ಮಾಡು ಹೇಳು.
ನೀ ನೀನು ಹಂಗಾರೆ ಹೋಗ್ತೀಯಾ? ಹಂಗಾರೆ ನಾನು ಫೋನ್ ಮಾಡಿ ಹೇಳಿದ್ರೆ ಮತ್ತೆ ಮತ್ತೆ ನನಗೇನಕ್ಕೆ ಫೋನ್ ಮಾಡೋಕೆ ಹೇಳ್ತಿದ್ಯಾ?
ನಾನ್ಯಾಕೆ ಹೋಗ್ಲಿ? ನಾನು ಹೋಗಲ್ಲ. ಅವಳು ಎಲ್ಲಿ ಬರ್ತಾಳೆ ಹೇಳು.
ಅವಳೆಲ್ಲರೂ ಬರ್ತಾರೆ, ನಿಂಗೇನಕ್ಕೆ ನಿನಗೇನಕ್ಕೆ?
ಅವಳು ಎಲ್ಲಿ ಬರ್ತಾಳೆ? ಹ್ಞೂ ಸರಿ ಆಯಿತು,
ನಾನು ಹೋಗ್ತೀನಿ ಬಿಡು.
ಎಲ್ಲಿಗೆ ಹೋಗ್ತಿದ್ದಿ ಅಂತ ಹೇಳು.
ನಾನು ಎಲ್ಲಿಗೆ ಹೋಗ್ತಿದ್ದೀನಿ? ಧರ್ಮಸ್ಥಳಕ್ಕೆ ಹೋಗ್ತಿದ್ದೀನಿ.
ಹ್ಞೂ ಸರಿ ಹೋಗು, ನಾನು ಬರ್ತೀನಿ, ನಂಗೆ ಗೊತ್ತು ಬರೋಕ್ಕೆ.
ಆಯಿತು. ಹ್ಞೂ, ಬರೋ ಅಷ್ಟೊತ್ತಿಗೆ ನಾನು ಮದುವೆ ಆಗಿರ್ತೀನಿ ಬಿಡು.
ನೀನು
ಬರೋ ಅಷ್ಟೊತ್ತಿಗೆ ಮದುವೆ ಆಗಿರ್ತೀನಿ, ಏನು ಮಾಡ್ಕೋತೀಯ?
ನಾನು ಇಷ್ಟೊಂದು ಕೆಟ್ಟದಾಗೆಲ್ಲ ಮಾತಾಡ್ಬೇಡ ಪ್ಲೀಸ್.
ನಾನೇನು ಕೆಟ್ಟಾಗಿ ಮಾತಾಡ್ದೆ?
ಮದುವೆ ಗಿದ್ವೆ ಅಂತ ಎಲ್ಲ ಮಾತಾಡ್ತಿದ್ಯಾ ನೀನು?
ನಾನೇನು ಕೆಟ್ಟದಾಗಿ ಮಾತಾಡ್ದೆ?
ನಾನೇ ಇದ್ದೀನಿ ಮದುವೆ ಅಂತ ಮಾತಾಡೋಕ್ಕೆ.
ಕಣ್ಣೀರೇ ಬರ್ತಿಲ್ಲ, ನಾಟಕ ಆಡ್ಬೇಡ.
ಬೇಡ ತನುಷ್ ಪ್ಲೀಸ್, ಮದ್ವೆ ಗಿದ್ವೆ ತನಕ ಮಾತಾಡ್ಬೇಡ, ಬೇಜಾರಾಗುತ್ತೆ.
ಬೇಡ ಬೇಡ, ನನಗೂ ಅಷ್ಟೆ.
ನಿನ್ಗೂ ಗೊತ್ತು ನಂಗೆ ಎಷ್ಟು ಬೇಜಾರಾಗುತ್ತೆ ಈ ವಿಷಯದಲ್ಲಿ ಮಾತಾಡಬೇಡ.
ಲೇ, ಇನ್ನೊಂದು ಮದುವೆ ಆದರೆ ನಿನಗೆ ತಾನೇ ಹೆಲ್ಪ್ ಆಗೋದು, ಹೋಗಿ ಸುಮ್ಮನೆ.
ನಾವೆಲ್ಲ ವಿಡಿಯೋ ಚಂದ ಅಷ್ಟೇ, ನಿಜ ಜೀವನದಲ್ಲಿ ಚೆನ್ನಾಗಲ್ಲ ಇವೆಲ್ಲ.
ಇನ್ನೊಂದು
ಪ್ಲೀಸ್
ನಿಜ ಜೀವನದಲ್ಲೂ ಕೂಡ ಚೆನ್ನಾಗಿರುತ್ತೆ. ನೀನು ಪಾತ್ರೆ ತೊಳಿ, ಅವಳು ಕಸ ಗುಡಿಸ್ತಾಳೆ, ಸರಿಯಾಗುತ್ತೆ.
ಬೇಡ ಪ್ಲೀಸ್.
ನಾನು ಆಗಲ್ಲ, ನಾನು ಎರಡು ಎರಡು ದಿನ ಆಚೆ ಹೋಗ್ಬಿಟ್ಟು ಅವಳ ಜೊತೆ ಬರ್ತೀನಿ ಅಷ್ಟೆ.
ಏನಕ್ಕೆ ಹೋಗ್ತಿದೀಯಾ?
ಟ್ರಿಪ್ಪು
ಟ್ರಿಪ್ ಏನಕ್ಕೆ ಎರಡು ದಿನಕ್ಕೆ ಹೋಗ್ಬೇಕು?
ಟ್ರಿಪ್ ಒಂದಿನ ಹೋಗಿ ಬಂದರೆ ಚೆನ್ನಾಗಿರಲ್ಲ, ಅದಕ್ಕೆ
ಬೆಳಗ್ಗೆ ಹೋಗಿ ಸಂಜೆ ಬಾ.
ಆಗಲ್ಲ. ಧರ್ಮಸ್ಥಳ ಇಲ್ಲಿಲ್ಲ, ಬೆಳಗ್ಗೆ ಹೋಗಿ ಸಂಜೆ ಬರೋಕ್ಕೆ
ಧರ್ಮಸ್ಥಳಕ್ಕೆ ಏನಂತೆ, ನಾನು ಬರ್ತೀನಿ ಬಿಡು.
ಬೇಡ, ನನಗೆ ಪ್ರೈವೇಸಿ ಬೇಕು.
ಅವಳ ಜೊತೆ ಏನು ಪ್ರೈವಸಿ?
ಇರುತ್ತೆ.
ಅವಳೆ ಅವಳು
ಅವಳು ನನ್ನ ಎಕ್ಸು.
ನೋಡು, ಕೆಟ್ಟ ಕೆಟ್ಟದಾಗೆಲ್ಲ ಮಾತು ಬರುತ್ತೆ, ಸುಮ್ಮನೆ ಇದ್ಬಿಡು.
ಏನಕ್ಕೆ ಕೆಟ್ಟ ಕೆಟ್ಟದಾಗ ಮತ್ತೆ ಬರುತ್ತೆ? ನಿಂಗೇನು ಮಾಡ್ತಿದ್ದೀವಿ?
ಆ ಯಾವಾಗಲೂ ಬೆವರಿಸಿ ಜೊತೆ ಹೋಗ್ತಿದ್ಯಾ? ನನಗೆ ಸಿಟ್ಟು ಬರಿಸ್ಬೇಡ ನೀನು.
ಏನು ಹಂಗೆಲ್ಲ ಮಾತಾಡ್ತೀಯಾ?
ಇನ್ನೇನು
ಏನಕ್ಕೆ?
ಯಾಕೆ ಮದುವೆ ಆಗಿದ್ದೀವಿ ಅಂತ ಗೊತ್ತಿಲ್ವಾ?
ಮದುವೆ ಆಗ್ಬಿಟ್ರೇನು?
ಆ ಬೆವರಿಸ್ಗಳು ಯಾಕೆ ಬರಬೇಕು ಜೀವನದಲ್ಲಿ?
ಯಾವ ಬೇವರ್ಸಿಗಳು?
ಮತ್ತೆ ಸಿಟ್ಟು ಬರಲ್ವಾ ನನ್ಗೂ? ನೀನ್ ಯಾಕೆ ಹೋಗ್ತಿದ್ಯಾ?
ನೀನು ಅವಳಿಗೆ ಏನಕ್ಕೆ ಬೈತಿದ್ಯಾ? ನಾನು ತಾನೇ ಹೋಗ್ತಿರೋದು, ನನಗೆ ಬೈಬೇಕು ನೀನು.
ನಿನಗೆ ಯಾಕೆ ಬೈಲಿ? ಅವಳಿಗೆ ಅರ್ಥ ಆಗ್ಬೇಕದು,
ಏನು ಅವಳಿಗೆ ಏನಕ್ಕೆ ಅರ್ಥ ಆಗುತ್ತೆ?
ಮದುವೆ ಆಗಿರೋ ಹುಡುಗನ ಜೊತೆ ಬರಬಾರ್ದು ಅಂತ.
ನಾನು ಹೋಗ್ತಾ ಇರೋದು,
ಅದೇ ಅವಳಿಗೆ ಅರ್ಥ ಆಗ್ಬೇಕಿತ್ತದು.
ನಾನು ಹೋಗ್ತಾ ಇರೋದು,
ನೀವೇನೋ ಹುಡುಗ ಕರಿತೀಯ ಅಂದ್ರೆ ಅವಳು ಬರ್ಬಿಡೋದ ಹಂಗೆ?
ನಾನು ಹೋಗ್ತಾ ಇರೋದು,
ನಂಗೆ ಅದೆಲ್ಲ ಗೊತ್ತಿಲ್ಲ, ನೀನು ಹೋಗ್ಬೇಡ ಎಲ್ಲು.
ನಾನು ಹೋಗಿ ಹೋಗ್ತೀನಿ.
ಹ್ಞೂ ದರ್ಶ ಹೋಗ್ಬೇಡ ಕಣ ಪ್ಲೀಸ್.
ನನಗೆ ನಾನು ಹೋಗೇ ಹೋಗ್ತೀನಿ, ನಾನು ಜಾಸ್ತಿ ಮಾತುಗಳೆಲ್ಲ ಬೇಡ.
ನನ್ನ ಮೇಲೆ ಕೈ ಇಟ್ಟೇಳು, ಹೋಯ್ತಿದ್ಯಾ ಅಂತ ಹೋಯ್ತಿದ್ಯಾ ಅಂತ ಕೈ ಇಟ್ಟು ನನ್ನ ಮೇಲೆ ಆಣೆ ಮಾಡಿ ಹೇಳು, ನನ್ನ ಬಿಟ್ಟು ಹೋಯ್ತಿದ್ಯಾ.
ನಾನು ಹೋಗ್ತಿದ್ದೀನಿ, ನಾನು ಹೋಗ್ತಿದ್ದೀನಿ, ನಾನು ಹೋಗ್ತಿದ್ದೀನಿ ಅಷ್ಟೇ.
ನನ್ನ ಮೇಲೆ ಆಣೆ,
ಸೀನೆಲ್ಲ ಕ್ರಿಯೇಟ್ ಮಾಡಬೇಡ.
ನನ್ನ ಮೇಲೆ ಯಾಕೆ ಇಷ್ಟು ಕೋಪ ಮಾಡ್ಕೊತಿದ್ಯಾ ನೀನು?
ಮತ್ತೇನಕ್ಕೆ ಓವರಾಗಿ ಆಡ್ತಿದ್ಯಾ?
ಅಲ್ಲ, ಯಾರಿಗೋಸ್ಕರ ನಾನು ನನ್ನ ಮೇಲೆ ಕೋಪ ಮಾಡ್ಕೊತಿದೀಯಾ?
ಹ್ಞೂ ಸರಿ ಆಯಿತು ಬಿಡು, ನೀನು ಸುಮ್ಮನೆ ಹೋಗು, ನಂಗೆ ತಲೆ ತಿನ್ಬಿಡು.
ನಾನು ಎಲ್ಲೇ ಹೋಗ್ಲಿ, ಸುಮ್ಮನೆ ಹೋಗು ಅಂತಿದ್ಯಲ್ಲ.
ಎಲ್ಲಿಗಾದರೂ ಹೋಗು, ನನಗೆ ಗೊತ್ತಿಲ್ಲ.
ನನ್ನ ಮೇಲೆ ಕೈ ಇಟ್ಟೇಳು ನೀನು ಹೋಯ್ತಿದ್ಯಾ ಅಂತ. ನಾನು ಅವಾಗಲೇ ಒಪ್ಕೊಳ್ಳೋದು, ಇಲ್ಲ ಒಪ್ಕೊಳ್ಳಲ್ಲ ನಾನು.
ನಿನ್ನ ಮೇಲೆ ಏನಕ್ಕೆ ಕೈ ಇಡಲಿ ನಾನು?
ನನ್ನ ತಲೆ ಮೇಲೆ ಆಣೆ ಮಾಡೇಳು.
ನಿನ್ನ ತಲೆ ಮೇಲೆ ನಾನೇನಕ್ಕೆ ಕಾಣೆ ಮಾಡಲಿ? ನಾನು ಹೋಗಬೇಕು, ನಾನು ಹೋಗ್ತೀನಿ.
ಇಷ್ಟೇ ಅಲ್ವಾ?
ಹಾಂ ಇಷ್ಟೇ ಇಷ್ಟೇ.
ನಾನು ಇದನ್ನೆಲ್ಲ ನಂಬಲ್ಲ. ನನ್ನ ಮೇಲೆ ಆಣೆ ಮಾಡಿ ಹೇಳೋವರೆಗೂ ನಾನು ಯಾವುದನ್ನು ನಂಬಲ್ಲ,
ನೀನು ನಂಬೇಡ, ಹೋಗು.
ನಾನು ನಂಬಲ್ಲ.
ನೀನು ನಂಬಲಿಲ್ಲ ಅಂದರೆ ನಂಗೇನೂ ಆಗಬೇಕಾಗಿಲ್ಲ ಸ್ವಾತಿ, ನಂಗೆ ಟೈಮ್ ಆಯ್ತಾ ಇದೆ, ನಿನ್ನ ಕೆಲಸ ನೀನು ನೋಡ್ಕೋ ಹೋಗು.
ನನಗೆ ಅವಳ ನಂಬರ್ ಕೊಡು,
ನಾನೇನಕ್ಕೆ ಕೊಡಲಿ?
ಕೇಳ್ತೀನಿ ನಾನು ಅವಳನ್ನ.
ನಾನೇನಕ್ಕೆ ಕೊಡಲಿ?
ಕೇಳ್ತೀನಿ ಅದು ಹೆಂಗೆ ಬರ್ತಾವಳೆ ಅಂತ.
ಹೆಂಗೆ ಬರ್ತಾವಳೆ ಅಂದರೆ ಬಸ್ಸಲ್ಲಿ ಬರ್ತಿರ್ತಾಳೆ, ನನಗೇನು ಹೇಳ್ತೀಯಾ?
ಅಲ್ಲ ಅದೇನು ಬೇಡ ಪ್ಲೀಸ್.
ಏನು ಬೇಡನೂ ಬೇಡ, ಏನು ಬೇಡ.
ಅವಳಿಗೇನು ಮಾನ ಮರ್ಯಾದೆ ಏನೂ ಇಲ್ವಾ ಹಂಗಾದ್ರೆ?
ಏ, ಅವಳಿಗೆ ಏನಕ್ಕೆ ಹೇಳ್ತಿದ್ಯಾ ನೀನು?
ಎರಡು ದಿನ ಒಂದು ಮದುವೆ ಆಗಿರೋ ಹುಡುಗನ ಜೊತೆ ಬರ್ತಾವಳಲ್ಲ,
ನಾನು ಹುಡುಗಿನ ಹುಡುಗ ತಾನೆ?
ಅದೇ ಕೇಳ್ತಾ ಇರೋದು. ಹುಡುಗಿ ಆದವಳು ಹಿಂಗೆ ಬರ್ಬೋದಾ?
ಅಯ್ಯೋ, ನಾವು ಟ್ರಿಪ್ ಹೋಗ್ತಾ ಇರೋದು.
ಹ್ಞೂ, ಅದೇ ಒಬ್ಳೆ.
ಒಬ್ಳೆ ಏನಕ್ಕೆ ನಾನು ಹೋಗ್ತಿಲ್ವ ಇಬ್ಬರು?
ಅದು ಹೆಂಗ್ ತರಿಸ ಒಂದು ಹುಡುಗನ ಜೊತೆ ಎರಡು ದಿನ ಬರ್ತಾವಳು ಅವಳು, ಮದುವೆ ಆಗೈತೆ ಅಂತ ಗೊತ್ತಿತ್ತು. ನೀನು ನೋಡಿದ್ರೆ ಹಿಂಗೆಲ್ಲ ಮಾತಾಡ್ತಿದೀಯಾ?
ನಾನು ಹಿಂಗೆಲ್ಲ ಏನು ಮಾತಾಡ್ತಿದ್ದೀನಿ? ನಾನು ಟ್ರಿಪ್ ಹೋಗ್ಬಿಟ್ಟು ಬರ್ತೀನಿ ಅಂದೆ ಅಷ್ಟೇ.
ನಿನ್ನ ಇಲ್ಲಿಂದ ಕಾಲು ಆಚೆ ಇಡಕ್ ಬಿಡಲ್ಲ ನೋಡು. ಹೋಗಿ ನೋಡು, ನೋಡ್ತೀನಿ ನಾನು.
ಹ್ಞೂ, ಹೋಗಿ ನೋಡ್ತೀನಿ, ನೋಡ್ತಾ ಇರು.
ನೋಡು, ಹೋಗು ಹೋಗು, ಗೊತ್ತಾಗುತ್ತೆ ನಿನಗೆ ಗೊತ್ತಾಗುತ್ತೆ ಹೋಗು.
ನಾನು ಹೋಗಿ ಹೋದ್ಮೇಲೆ ನೋಡುವಂತ ಇವಾಗ ಏನೆಲ್ಲ ಮಾಡ್ತೀನಿ ಅದನ್ನು ಮಾಡು, ನಾನು ಹೋಗೋದು ನನಗೆ ಗೊತ್ತು.
ಏನೆಲ್ಲ ಮಾಡ್ತೀನಿ ಅಂತ ನಾನೇ ಗೊತ್ತು ಮಾಡ್ತೀನಿ ಹೋಗು. ಹ್ಞೂ, ನಂಗೆ ಗೊತ್ತು ಏನೇನು ಮಾಡಬೇಕು ಅಂತ. ಕೈ ಕಾಲು ಎರಡು ಮುರಿದ್ಬಿಟ್ಟು ಮೂಲೆ ಕೂರಿಸ್ತೀನಿ.
ಹ್ಞೂ, ಅಲ್ಲಿ ಕನ್ನಡಿ ಐತೆ, ಮುಖ ನೋಡ್ಕೊ ಹೋಗು.
ಅದೇನು ಬೇಕಾಗಿಲ್ಲ, ನೋಡುವಂತೆ ಹೋಗು.
ಅಲ್ಲಿ ಕನ್ನಡಿ ಐತೆ, ಹೋಗಿ ಮುಖ ನೋಡ್ಕೊ ಹೋಗು. ನನಗೆ ಡವ್ ಡವ್ಗಳೆಲ್ಲ ಆಗ್ಬಿಡ.
ಬೇಕಾಗಿಲ್ಲ, ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ, ಬೇಡ ನಡಿ.
ನನಗೆ ಇಷ್ಟೊಂದೆಲ್ಲ ಮಾತಾಡೋಕ್ಕಾಗಲ್ಲ, ನಿಂಗೆ ಹೇಳ್ದಲ್ಲ ಹೋಗ್ಬೋದಿತ್ತು. ಎಲ್ಲ ವಿಷಯ ಹೇಳು ಅಂತ ಹೇಳಿದ್ದಕ್ಕೆ ಹೇಳ್ಬಿಟ್ಟು ಹೋಗ್ತಾ ಇರೋದು.
ಎಲ್ಲ ವಿಷಯ ಹೇಳು ಅಂದ್ರೆ ಹಿಂಗೆಲ್ಲ ಮಾಡು ಅಂತನಾ?
ಅದು ನನ್ನಿಷ್ಟ.
ನಾನು ಎಲ್ಲ ವಿಷಯ ಹೇಳು ಅಂದ್ರೆ ಮನ್ಸಲ್ಲಿ ಏನು ಹುಡ್ಕೋಬೇಡ, ಇಬ್ರು ಒಬ್ರನ್ನೊಬ್ರದ್ದು ಎಲ್ಲ ಹಂಚ್ಕೊಳ್ಳೋಣ ಅಂತ ಹೇಳಿರೋದು.
ಹ್ಞೂ, ಅದನ್ನೇ ಹಂಚ್ಕೊಂಡಿರೋದು ನಾನು ಈ ಥರನೇ.
ಈ ಥರ ಇದು ಹಂಚ್ಕೊಳ್ಳೋದಲ್ಲ, ಇದು ಮೋಸ ಮಾಡ್ದಂಗೆ.
ಓ, ನಿನಗೆ ಮೋಸ ಮಾಡ್ದಂಗೆ, ನನಗೆ ಮೋಸ ಮಾಡ್ದಂಗೆಲ್ಲ. ನಾನು ಟ್ರಿಪ್ ಹೋಗಿ ಬರ್ತಿದ್ದೀನಿ ಅಷ್ಟೇ.
ಟ್ರಿಪ್ ಹೋಗೋದ್ರೆ ಎಲ್ಲ ಫ್ರೆಂಡ್ಸ್ನು ಕರಿ, ಅವಳೊಬ್ಳೆ ಯಾಕೆ? ಬೇರೆ ಫ್ರೆಂಡ್ಸ್ ಇಲ್ವಾ ನಿನಗೆ?
ಸರಿ, ಇನ್ನೊಂದು ಸತಿ ಬೇರೆ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗ್ತೀನಿ.
ನನ್ನ ಜೊತೆ ಇಲ್ಲಿ ಮಾತಾಡ್ತಿದ್ಯಾ, ಮೆಸೇಜ್ ಮಾಡ್ತಿದ್ಯಾ?
ನನ್ನಿಷ್ಟ. ನನ್ನ ಮೊಬೈಲ್ ನೀನು ಏನಕ್ಕೆ ಇಸ್ಕೊತೀಯ?
ನಾನು ಇಲ್ಲಿ ತನಕ ಚೆಕ್ ಮಾಡ್ತೀನ ಫೋನ್ನ? ಇಲ್ಲ ತಾನೇ? ಅದ್ರಲ್ಲಿ ಅರ್ಥ ಮಾಡ್ಕ.
ನನ್ನ ನಾನು ಕೊಡಲ್ಲ.
ನಾನು ಯಾವತ್ತಾದ್ರೂ ಚೆಕ್ ಮಾಡಿದ್ದೀನಿ ಫೋನ್ ಇಸ್ಕೊಂಡು?
ಹ್ಞೂ ಸರಿ,
ಮತ್ತೆ ಅಷ್ಟು ನಂಬಿಕೆ ಇಟ್ಟಿದ್ದೀನಿ ತಾನೇ ನಾನು ನಿನ್ನ ಮೇಲೆ.
ಇಡಬೇಡ,
ನಂಬಿಕೆಗೆ ಯಾಕೆ ಮೋಸ ಮಾಡ್ತಿದ್ಯಾ ಇವಾಗ?
ನಂಬಿಕೆ ಇಡಬೇಡ.
ಅಲ್ಲ ತರಶ್, ಎಲ್ಲರೂ ನೋಡಿದ್ಯಲ್ಲ ಹೆಂಗೆಲ್ಲ ಮಾಡ್ತೀನಿ ಅಂತ, ಒಂದಿನನೂ ಮಾಡಿಲ್ವಲ್ಲ ನಾನು ನಿನಗೆ, ಯಾವ್ದ್ರಲ್ಲೂ ಇದು ಮಾಡಿಲ್ಲ.
ಯಾವುದ್ರಲ್ಲೂ ಮಾಡೋಕ್ಕೂ ಹೋಗ್ಬೇಡ.
ಅಷ್ಟು ಚೆನ್ನಾಗಿದ್ದೀವಿ, ಮತ್ತೆ ಇನ್ನೇನು ಈಗ ಸಡನ್ ಆಗಿ ಹಿಂಗೆ ಮಾಡ್ತಿದೀಯಾ?
ನನಗೆ ಬೇಡ, ಸಾಕು.
ಕೊಡಿಲಿ, ನಾನೇನು ನೋಡಲ್ಲ, ಕೊಡು.
ಬೇಡ ಅಂದೆ ತಾನೇ, ನೀನೇನು ನೋಡಬೇಡ. ನನಗೆ ಟೈಮ್ ಆಗ್ತಾಯಿದೆ, ನಾನು ಬುಕ್ ಮಾಡಿದ್ದೀನಿ, ನಾನು ಮಾಡ್ತಿದ್ದೀನಿ, ನಾನು ಹೋಗ್ತಿದ್ದೀನಿ ಇವಾಗ.
ಬೇಜಾರಾಗ್ತದೆ ಪ್ಲೀಸ್.
ಬಾಯ್, ಸಾಕು.
ನಾನು ನಿಜವಾಗ್ಲೂ ಇರಲ್ಲ ಹೇಳ್ತಿದ್ದೀನಿ.
ಇರಬೇಡ, ಹೋಗ್ಬಿಡು ಬಾ.
ನೀನು ಹೆಂಗೆಲ್ಲ ಮಾಡೋದು, ನಾನು ಎಲ್ಲೂ ಹೋಗಲ್ಲ, ನಾನು ಬರೋದೇ ಇಲ್ಲ ಯಾವತ್ತೂ.
ಬರಬೇಡ, ಹೋಗು.
ಬೇಡ ತರೇಶ, ಬೇಜಾರಾಯ್ತೈತೆ.
ಬರಬೇಡ, ಹೋಗು.
ಎಲ್ಲಿಗೆ?
ಎಲ್ಲಿಗಾದರೂ ಹೋಗು.
ಸರಿ, ನಿನ್ನ ಜೊತೆ ಬರ್ತೀನಿ.
ನಿನ್ನ ಜೊತೆ ಏನೂ ಬರಬೇಡ,
ಬಾ, ಧರ್ಮಸ್ಥಳಕ್ಕೆ ಹೋಗೋಣ, ಟ್ರಿಪ್ ಹೋಗಿ ಬರೋಣ ಬಾ.
ಬೇಡ. ನನ್ನ ಜೊತೆ ಬೇಡ.
ನೀನು ನನ್ನ ಗಂಡ, ನಾನು ನಿನ್ನ ಜೊತೆನೇ ಹೋಗೋದು.
ಆಯಿತು, ನಾನು ನಿನ್ನ ಜೊತೆ ಇನ್ನೊಂದು ಸತಿ ಹೋಗ್ತೀನಿ, ಹೋಗು.
ಬೇಕಾಗಿಲ್ಲ, ಇವತ್ತೇ ಹೋಗೋಣ, ಇವಾಗಲೇ ಹೋಗೋಣ.
ಬೇಡ, ನನಗೂ ಬೇಕಾಗಿಲ್ಲ.
ಹ್ಞೂ ಹ್ಞೂ ಪ್ಲೀಸ್ ಇಲ್ಲಿ ನೋಡು, ಇಲ್ಲಿ ನೋಡು ಒಂದ್ಸಲ ಪ್ಲೀಸ್.
ನಾನು ನೋಡಲ್ಲ, ನಾನು ನೋಡಲ್ಲ.
ಬೇಜಾರು ಮಾಡಬೇಡ,
ಹ್ಞೂ, ಅಲ್ಲಿ ಕರಿತೈತೆ ಗಡ್ಡ ಕರಿ.
ಬೇಜಾರು ಮಾಡಬೇಡ ಪ್ಲೀಸ್,
ನನಗೇನು ಬೇಜಾರು ಮಾಡೋದು ಬೇಡ, ನನಗೇನು ಬೇಡ. ನೀನು ಹೋಗು, ನಿಮ್ಮ ಪಾಡಿಗೆ ನೀನಿರು, ನಾನು ಹೋಗ್ಬಿಟ್ಟು ಬರ್ತೀನಿ ನೆಮ್ಮದಿಯಾಗಿ ಎರಡು ದಿನ.
ಬೇಡ ಪ್ಲೀಸ್.
ನಾನು ನೆಮ್ಮದಿಯಾಗಿ ಎರಡು ದಿನ ಇದ್ಬಿಟ್ಟು ಬರಬೇಕು. ನನಗೆ ತಲೆ ತಿನ್ಬೇಡ, ಹೋಗು. ಯಾಕೆ?
ನಾನೇ ಹೋಗ್ಬಿಡ್ತೀನಿ ಆಮೇಲೆ, ಎಲ್ಲೂ ಕಣ್ಣಿಗೆ ಕಾಣ್ದಂಗೀಗ. ನೀನು ಈ ಥರ ಎಲ್ಲ ಮಾಡಿದ್ರೆ ಬೇಜಾರಾಗುತ್ತೆ ನನಗೂ.
ಓ ಸರಿ ಹೋಗು.
ಹಂಗಾರೆ ನಿಮ್ಮ ಅಪ್ಪ ಅಮ್ಮಂಗೆ ಫೋನ್ ಮಾಡಿ ಹೇಳು ನಾನು ಈ ಥರ ಮಾಡ್ತಿದ್ದೀನಿ ಅಂತ. ನಾನು ಹೇಳ್ತಿದ್ದೀನಿ ತಾನೇ, ಈ ಥರ ಮಾತಾಡ್ಬಿಡುತ್ತೆ.
ಹ್ಞೂ,
ಎಷ್ಟು ಸಲ ಹೇಳಬೇಕು, ಎಷ್ಟು ಸಲ ಅಂತ ಕೇಳ್ತಿದ್ದೀನಿ, ಹೋಗ್ಬೇಡ ಹೋಗ್ಬೇಡ ಅಂತ. ಒಂದೇ ಸಲ ಹೋಯ್ತೀನಿ ಹೋಯ್ತೀನಿ ಅಂದರೆ ಎಷ್ಟಾದ್ರೂ ದಿನ ಆಗಲಿ ಬಿಡು.
ನಂಗೆ ತುಂಬ ದಿನ ಆದಮೇಲೆ ಮೆಸೇಜ್ ಮಾಡ್ತಿದ್ದಲ್ಲ, ನಾನು ಮಾಡ್ತಿದ್ದೇನೆ.
ಅವಳು ಯಾಕೆ ಮೆಸೇಜ್ ಮಾಡ್ಬೇಕು ನಿನಗೆ?
ಏನಕ್ಕೆ ಮಿಸ್ ಮಾಡ್ಕೊತಿರ್ತಾರಲ್ಲ, ಅದಕ್ಕೆ ಮಾಡ್ತಾರೆ.
ಏನಕ್ಕೆ ಮಿಸ್ ಮಾಡ್ಕೋಬೇಕು? ಫ್ರೆಂಡ್ ಫ್ರೆಂಡ್ ಹಂಗೆ ಇರಬೇಕು, ಜಾಸ್ತಿ ಅಲ್ಲಿ ಇರಬಾರ್ದು.
ಹ್ಞೂ
ಮಿಸ್ ಮಾಡ್ಕೋತಾಳಂತೆ ಅವಳು. ಅವಳ ಅವಳ ಏನೋ ಅಂತಾಳೆ ಅಂತ ಹೋಗ್ಬಿಡ್ತೀಯಾ?
ಹ್ಞೂ ಹೋಗ್ತೀನಿ, ಅದಕ್ಕೆ ಮಾಡ್ತಿರೋದು. ಅವಳು ಬಿಟ್ಲ ಅಂತ ನಾನು ಹೊರಡ್ಬೇಕು. ಯಾಕೆ ಇಲ್ಲಿ ಕರಿತೈತೆ ಕರಿ.
ಕೊಡು ಫೋನ್ನ,
ಯಾಕೆ ಗಡ್ಡ ಮುಡ್ತೆ?
ಕೊಡು ಫೋನ್ನ, ಕೊಡು.
ಯಾಕೆ ಯಾಕೆ ಗಡ್ಡ ಮುಡ್ತೆ ಕೆರೆಯಲ್ಲಿ? ಇಲ್ಲಿ ಕರಿತೈತೆ ಕೆರಿಯೇ.
ಬೇಜಾರಾಯ್ತು, ಪ್ಲೀಸ್ ಹೋಗ್ಬೇಡ ಪ್ಲೀಸ್.
ಅಲ್ಲಿ ನೋಡಿ, ನಾವು ಮಾಡಿ ತಮಾಷೆಗಾಗಿ ಕ್ಯಾಮ್ರಾ ಇದೆ ಅಲ್ಲಿ. ಅಲ್ಲಿ ಶೆಂಟ್ ಬಾಟ್ಲಿ ಎಂದ ಐತೆ ನೋಡು. ಹೋಗಲೇ ಹೋಗಿ ಸಾಕು, ನಡ್ಕಾಡ್ಬೇಡ, ಹೋಗೋ. ಹ್ಞೂ, ಓವರ್ ಆಕ್ಟಿಂಗು.